Hello friends, welcome to SM Kannada channel. ಇವತ್ತು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಕಡೆ ಭೂಮಿ ಜ್ಯೂಸ್ ಅಂದ್ಕೊಂಡು ಎಣ್ಣೆನ ಕುಡಿದ್ಬಿಟ್ಟಿರ್ತಾಳೆ. ಎಷ್ಟು ಚೆನ್ನಾಗಿದೆ ಈ ಜ್ಯೂಸು, ಇನ್ನೊಂದು ಸಲ ಕುಡಿದ್ಬಿಡೋಣ ಅಂತ ಹೇಳಿ ಅಣ್ಣ ಇನ್ನೊಂದು ಲೋಟ ಜ್ಯೂಸ್ ಕೊಡಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಅದನ್ನು ಕುಡಿದು ಫುಲ್ ನಶೆ ಏರಿಸ್ಕೊಂಡು ಅಣ್ಣ ಇನ್ನೂ ಒಂದು ಅಂತ ಸನ್ನೆ ಮಾಡ್ತಾಳೆ. ಆಗ ಸರ್ವ್ ಮಾಡೋನು ಇನ್ನೊಂದು ಲೋಟ ಎಣ್ಣೆನ ತೊಗೊಂಡು ಬಂದು ಕೊಡ್ತಾನೆ. ಆಗ ಕುಡಿದು ನಶೆ ಫುಲ್ ಏರಿಸ್ಕೊಂಡ್ಬಿಟ್ಟಿರ್ತಾಳೆ. ಆಮೇಲೆ ಕುಡಿದು ಎದ್ದು ನಿಂತ್ಕೊಳ್ಳೋಕೆ ಹೋಗ್ತಾಳೆ, ಆಗ್ತಿರಲ್ಲ, ತೇಲಾಡ್ತಿರ್ತಾಳೆ. ಹಾಗೆ ಅಲ್ಲಿ ಕೂತ್ಕೊಂಡಿರೋ ಒಬ್ಬಳನ್ನ ಏ ಅಕ್ಕ ಬಾಯಿಲ್ಲಿ ಅಂತ ಕರೀತಾಳೆ. ಆಗ ಅವಳು ಬರ್ತಾಳೆ, ಬಾಯಿಲಿ ಕೂತ್ಕೋ ಅಂತ ಅವಳನ್ನ ಕೂರಿಸ್ತಾಳೆ. ಹಾಗೆ ಅವಳ ಜೊತೆ ಇದ್ದ ಒಬ್ಬ ಬಾಡ್ನಿನ ಕರೆದು ಏ ಮೊಟ್ಟೆ ಬಾಯಿಲ್ಲಿ ಅಂತ ಕರೆದು ಅವಳನ್ನು ಕೂರಿಸ್ತಾಳೆ. ಹಾಗೆ ಅವ್ರ ಮಧ್ಯೆ ಕೂತ್ಕೊಂಡು ಹಲೋ ಮೊಟ್ಟೆ ಬಾಸ್, ಏನು ನಿಮ್ಮ ಹೆಸರು ಅಂತ ಕೇಳ್ತಾಳೆ. ಅವನು ರಜನಿಕಾಂತ್ ಅಂತ ಹೇಳ್ತಾನೆ. ಓ ಸೂಪರು ಅಂತಾಳೆ ಭೂಮಿ. ನಮ್ಮ ಸಾಹೇಬ್ರು ಎಲ್ಲೋ ಮೊಟ್ಟೆ, ನಮ್ಮ ಸಾಹೇಬ್ರಿಲ್ಲ ಅಂತ ನಾನು ಇಷ್ಟು ಟೆನ್ಷನ್ ಮಾಡ್ಕೋತಾ ಇದ್ರೆ ನೀವಿಬ್ಬರು ಸುಮ್ಮನೆ ಕೂತಿದ್ದೀರಾ ಏ ಮೊಟ್ಟೆ. ಅಕ್ಕ ಎದ್ದೇಳಕ್ಕೆ ಹೇಳಿ ಅವ್ನು ಅವ್ನ ಭಾಷೆಲಿ ಏನಂತಾರಕ್ಕ ಅಂತ ಹೇಳ್ತಾ ಇರ್ತಾಳೆ. ಅವನಿಗೆ ಕನ್ನಡ ಬರ್ತಿರೋದಿಲ್ಲ. ನಮ್ಮ ಸಾಹೇಬ್ರು ಸಿಗೋವರೆಗೂ ನಾನು ನಿಮ್ಮಿಬ್ಬರನ್ನ ಬಿಡಲ್ಲ ಅಂತ ಅವರಿಬ್ಬರು ಕೈ ಹಿಡ್ಕೊಂಡು ಕೆಳಗೆ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಆಡ್ತಿರೋದನ್ನ ನೋಡಿ ಅವರಿಬ್ಬರು ಅವಳ ಕೈಯಿಂದ ತಪ್ಪಿಸ್ಕೊಂಡು ಓಡೋಗ್ತಾರೆ. ಹಾಗೆ ಸುತ್ತಮುತ್ತಲಿರೋರೆಲ್ಲರೂ ಅವಳನ್ನ ನೋಡಿ ನಗ್ತಾ ಇರ್ತಾರೆ. ಅದೇ ಸಮಯಕ್ಕೆ ಆ ರೆಸಾರ್ಟ್ನವರು ಮಾಲಾಶ್ರೀದು ಸಾಂಗ್ ಹಾಕ್ತಾರೆ, ಎಣ್ಣೆ ಸಾಂಗು. ಅದಕ್ಕೆ ಭೂಮಿ ಹೇ ಎಂಥ ಸಾಂಗ್ ಹಾಕಿದ್ರು ಅಂತ ಹೇಳಿ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾಳೆ. ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಸ್ವಿಮ್ಮಿಂಗ್ ಪೂಲಲ್ಲಿ ಬೀಳೋಕೆ ಹೋಗ್ತಾಳೆ. ಅದೇ ಸಮಯಕ್ಕೆ ಅಜಿತ್ ಅಲ್ಲಿ ಬಂದು ಅವಳನ್ನ ಹುಡ್ಕೋತಾನೆ. ಆಗ ಅಲ್ಲಿರೋ ಸರ್ವರ್ ಬಂದು ಸಾರಿ ಸರ್, ನಮ್ಮ ಹುಡ್ಗಂಗೆ ಕಿವಿ ಕೇಳಿಸಲ್ಲ, ಅವ್ರು ಜ್ಯೂಸ್ ಕೇಳಿದ್ರೆ ಎಣ್ಣೆ ತಂದು ಕೊಟ್ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಆಗ ಭೂಮಿ ಸಾಹೇಬ್ರೆ ಎಲ್ಲಿ ಹೋಗಿದ್ರಿ ನೀವು, ನನ್ನ ಬಿಟ್ಟು ಎಲ್ಲಿ ಹೋಗಿದ್ರಿ, ನಿಮ್ಗೆ ನಾನು ಬೇಡವಾ ಅಂತಾಳೆ. ಆಗ ಅಜಿತ್ ಏನು ಮಾತಾಡದೆ ಸುಮ್ಮನೆ ಇರ್ತಾನೆ. ಭೂಮಿ ನೀವೇನು ಮಾತಾಡಲ್ವಾ, ನೀವೇನು ಮಾತಾಡದೆ ಹೋದರೆ ಸರಿ, ಹಾಗಾದರೆ ಸಮುದ್ರದಲ್ಲಿ ಬಿದ್ದು ಸತ್ತೋಗ್ತೀನಿ ಅಂತ ಸ್ವಿಮ್ಮಿಂಗ್ ಪೂಲ್ನ ತೋರಿಸ್ತಾಳೆ. ನೋಡಿ ಅಲ್ಲಿ ದೊಡ್ಡ ತಿಮಿಂಗ್ಲ ಇದೆ, ನೋಡಿ ಎಷ್ಟೊಂದು ಮೊಸಳೆ ಇದೆ, ಮೊಸಳೆಗಳೆಲ್ಲ ನನ್ನ ಕೈ ಮಾಡಿ ಕರಿತಾ ಇವೆ, ನೀವು ನಿಮಗೆ ನಾನು ಬೇಡ ಅಲ್ವಾ, ನಾನು ಸತ್ತೋಗ್ತೀನಿ, ಮೊಸಳೆ ನಾನು ಬಂದೆ ಅಂತ ಮತ್ತೆ ಮುಂದೆ ಹೋಗ್ತಾ ಇರ್ತಾಳೆ. ಆಗ ಅಜಿತ್ ಏ ಅಂತ ಹಿಡಿದು ತಡಿತಾನೆ. ಹಾಗೆ ಅವಳನ್ನ ಎತ್ಕೊಂಡು ರೂಮಿಗೆ ಕರ್ಕೊಂಡು ಹೋಗ್ಬಿಡ್ತಾನೆ. ಈ ಕಡೆ ಶ್ರವಣ್ ಸಂಗೀತಾಗೆ ಅಕ್ಕ ಹೇಳೋದು ಮರ್ತಿದ್ದೆ, ನಾಳೆ ಜವಳಿಯವರು ಬರ್ತಿದಾರಲ್ಲ, ಅವ್ರಿಗೆಲ್ಲ ಲೇಟೆಸ್ಟ್ ಸ್ಯಾರಿನ ತೊಗೊಂಬನ್ನಿ ಅಂತ ಹೇಳಿದ್ದೀನಿ, ನಿನಗೇನಾದರೂ ಚಾಯ್ಸ್ ಇತ್ತು ಅಂದರೆ ಹೇಳಿಬಿಡು, ಬರೋವಾಗ ಒಟ್ಟಿಗೆ ತಂದುಬಿಡ್ಲಿ ಅಂತಾನೆ. ಆಗ ಸಂಗೀತ ಆಯ್ತಪ್ಪ ಅಂತ ಒಪ್ಕೋತಾಳೆ. ಈಗ ನಚಿಕೇತ್ ಬಾವ ನಾನು ಮರ್ತೋಗಿದ್ದೀರಾ ಅಂತಾನೆ. ಆಗ ಶ್ರವಣ್ ಒಡವೆ ಅವ್ರು ತಾನೆ, ಅವ್ರಿಗೂ ಫೋನ್ ಮಾಡಿ ಹೇಳಾಯ್ತು ಅಂತಾನೆ. ಆಗ ನಚಿಕೇತ ಅದಲ್ಲ, ಈ ಸೀರೆ ವಿಷಯ ಬಂದಾಗೆಲ್ಲ ಈ ಲೇಡೀಸ್ ಎಲ್ಲ ಏನು ಮಾತಾಡ್ತಾರೆ ಗೊತ್ತಲ್ಲ ಅಂತಾನೆ. ಆಗ ಶ್ರವಣ್ ಓ ಅದಾ ರೀ, ಈ ಡಿಸೈನಲ್ಲಿ ಆ ಕಲರ್ ತೋರಿಸಿ, ಆ ಕಲರಲ್ಲಿ ಈ ಡಿಸೈನ್ ತೋರಿಸಿ ಅಂತ ಆಡ್ಕೊಂಡು ನಗ್ತಾ ಇರ್ತಾರೆ. ಆಗ ಸಂಗೀತ ಏನೋ ತರ್ಲೆ ಆಡ್ಕೋತಾ ಇದೀಯಾ, ಆಡ್ಕೋ ಆಡ್ಕೋ, ಇನ್ನು ಎಷ್ಟು ದಿನನಪ್ಪ ನಿನಗೂ ಮದುವೆ ಆಗಿ ನಿನಗೂ ಒಬ್ಳು ಹೆಂಡತಿ ಬಂದು ಅವಳನ್ನ ಕರ್ಕೊಂಡು ಶಾಪಿಂಗ್ ಕರ್ಕೊಂಡು ಹೋಗ್ತೀಯಲ್ಲ, ಆಗ ಗೊತ್ತಾಗುತ್ತೆ ನಿಂಗೆ ತರ್ಲೆ ಅಂತಾರೆ. ಹಾಗೆ ಮಾತಾಡ್ತಾ ಇರಬೇಕಾದ್ರೆ ಈ ಕಡೆ ದೇವಯಾನಿ ಮನಸ್ಸಲ್ಲಿ ನನ್ನ ಮಗಳು ಕಡೆ ಪಕ್ಷ ನಚಿಕೇತ್ ಹೆಂಡತಿ ಆದರೂ ಆಗಬೇಕು ಅಂತ ಅನ್ಕೊಂಡಿದ್ದೆ, ಆದರೆ ನನ್ನ ಮಗಳ ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಈ ಕಡೆ ಶ್ರವಣ್, ಶಾರದಾ ನಿನ್ನ ನೋಡ್ಬೇಕು ಅನ್ನಿಸ್ತಾ ಇದೆ, ನೀನು ಸಿಕ್ಕಿದ್ರೆ ಮಾತ್ರ ನಮ್ಮ ಪುಟಾಣಿ ಎಲ್ಲಿ ಹೋದ್ಲು ಅಂತ ಹೇಳೋಕೆ ಸಾಧ್ಯ. ಇವರೇ ಆದಷ್ಟು ಬೇಗ ನನ್ನ ಹೆಂಡತಿ ಮಗಳು ಸಿಗೋ ಹಾಗೆ ಮಾಡಪ್ಪ ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾನೆ. ಆಗ ಸಂಗೀತ ಉಂಡಲ್ಲ ಕೂತ್ಕೊಂಡಿರೋದನ್ನ ನೋಡಿ, ಯಾಕೋ ಶ್ರವಣ ಈ ಥರ ಕೂತಿದೀಯಾ, ಏನಾಯಿತು ಅಂತ ಕೇಳ್ತಾಳೆ. ಆಗ ಶ್ರವಣ್, ಏನೂ ಇಲ್ಲ ಅಕ್ಕ, ಅಶ್ವಿನಿ ನಾನೇ ಮನಸ್ವಿನಿ ಅಂತ ಹೇಳ್ಕೊಂಬಂದಾಗ ಅವ ಅವಳನ್ನ ಕರ್ಕೊಂಬರೋದ್ರ ಜೊತೆಗೆ ಅವಳು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿರೋ ವಸ್ತುಗಳನ್ನೂ ತಗೊಂಬಂದಿದ್ರು, ಅದೆಲ್ಲ ಎಲ್ಲಕ್ಕ ಈಗ ಅಂತ ಕೇಳ್ತಾನೆ. ಆಗ ಅಜ್ಜಿ, ಈಗ ಯಾಕಪ್ಪ ಅದು ಅಂತಾರೆ. ಆಗ ಅವನು ನೋಡ್ಬೇಕನ್ನಿಸ್ತಾ ಇದೆ ಅಮ್ಮ ಅಂತಾನೆ. ಆಗ ಸಂಗೀತ, ವಸ್ತುಗಳೆಲ್ಲ ದೇವಯಾನಿ ತಗೊಂಡಿರೋ ನೆನಪು ನನಗೆ, ದೇವಯಾನಿ ನಿನ್ನ ಹತ್ರನೇ ಇದೆಯಲ್ಲ ಅಂತ ಕೇಳ್ತಾರೆ. ಆಗ ದೇವಯಾನಿ, ಹಾ ನನ್ನ ಹತ್ರನೇ ಇರಬೇಕು, ರೂಮಲ್ಲಿ ಇಟ್ಟಿರೋ ನೆನಪು ಅಲ್ಲೇ ಇರಬೇಕು, ಯಾಕೆ ಬಾವ ಅಂತಾಳೆ. ಆಗ ಶ್ರವಣ್, ಹೇಳಿದ್ನಲ್ಲ ದೇವಯಾನಿ ನೋಡಬೇಕು ಅನ್ನಿಸ್ತಾ ಇದೆ ಅಂತ, ಪ್ಲೀಸ್ ಅದನ್ನ ತಂದ್ಕೊಡ್ತೀಯಾ ಅಂತ ಕೇಳ್ತಾರೆ. ಆಗ ದೇವಯಾನಿ, ಪ್ಲೀಸ್ ಎಲ್ಲ ಯಾಕೆ, ತಂದು ಕೊಡ್ತೀನಿ ಅಂತ ಹೇಳಿ ತರೋಕೆ ಹೋಗ್ತಾಳೆ. ಅವಳು ತಂದು ಕೊಟ್ಟ ತಕ್ಷಣ ಶ್ರವಣ್ ಎಲ್ಲನೂ ಒಂದೊಂದೇ ತೆಗೆದು ನೋಡ್ಕೋತಾ ಖುಷಿಯಲ್ಲಿರ್ತಾನೆ. ಅವನು ಇನ್ಮೇಲೆ ದೇವಯಾನಿ ಇದು ಎಲ್ಲ ನನ್ನ ಹತ್ರನೇ ಇರಲಿ ಅಂತಾನೆ. ಆಗ ಅಜ್ಜಿ, ಒಳ್ಳೆ ಹುಡುಗ ನೀನು, ನಿನ್ನ ಮಗಳ ವಸ್ತುಗಳು ನಿನ್ನ ಹತ್ರ ಇಟ್ಕೊಳ್ಳೋಕೆ ಯಾರಿಗೆ ಕೇಳಬೇಕು, ಮನಸ್ವಿನಿ ಬಂದಮೇಲೆ ಇದನ್ನೆಲ್ಲ ಕೊಟ್ಬಿಡ್ಬೇಕು ಸರಿ. ಆಗ ಶ್ರವಣ್ ಸರಿ ಅಮ್ಮ ಅಂತ ಹೇಳ್ತಾನೆ. ದೇವಯಾನಿ ಮನಸ್ಸಲ್ಲಿ ಈ ವಸ್ತುಗಳು ಯಾವುದೇ ಕಾರಣಕ್ಕೂ ಆ ಭೂಮಿ ಕಣ್ಣಿಗೆ ಬೀಳಬಾರ್ದು, ಒಂದ್ ವೇಳೆ ಅಪ್ಪಿತಪ್ಪಿ ಅವಳ ಕಣ್ಣಿಗೆ ಬಿತ್ತೋ ಅಂಜು ಬದುಕು ನನ್ನ ಪ್ಲ್ಯಾನು ಎರಡು ಮಣ್ಪಾಲಾಗುತ್ತೆ, ಆದಷ್ಟು ಬೇಗ ಇದಕ್ಕೇನಾದರೂ ವ್ಯವಸ್ಥೆ ಮಾಡಬೇಕು ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಈ ಕಡೆ ಭೂಮಿನ ಅಜಿತ್ ರೂಮಿಗೆ ಕರ್ಕೊಂಬರ್ತಾನೆ. ಆಗ ಭೂಮಿ, ಅಯ್ಯೋ ಇದೇನಿದು ಭೂಕಂಪ ಆದಂಗೆ ಅನಿಸ್ತಾ ಇದೆ ಸಾಹೇಬ್ರೆ, ಭೂಕಂಪ ಏನಾದರೂ ಆಗ್ತಾ ಇದೆಯಾ ಅಂತ ಕೇಳ್ತಾಳೆ. ಆಗ ಅಜಿತ್, ಇನ್ಮೇಲೆ ಆಗೋ ಚಾನ್ಸಸ್ ತುಂಬ ಇದೆ, ಈಗೇನಾಗಿಲ್ಲ ಅಂತಾನೆ. ಆಗ ಭೂಮಿ, ಗಟ್ಟಿಗೆ ಹುಡ್ಕೊಂಬಿಡಿ, ನನ್ನ ಭಯ ಪಟ್ಕೋಬೇಡಿ ಆಯ್ತಾ, ಸರಿ ಎಲ್ಲಿ ಹೋಗ್ತಾ ಇದ್ರಿ ನೀವು ಅಂತಾಳೆ. ಆಗ ಅಜಿತ್, ಇಲ್ಲೇ ಒಂದು ಸ್ವಲ್ಪ ಕೆಲಸ ಇದೆ ಹೋಗ್ತೀನಿ ಅಂತಾನೆ. ಎಲ್ಲಿ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಮತ್ತೆ ಕೇಳ್ತಾಳೆ. ಸುಸ್ಸುಗೆ ಹೋಗ್ತಾ ಇದ್ದೀರಾ ಅಂತ ಸನ್ನೆ ಮಾಡಿ ಕೇಳ್ತಾಳೆ. ಅಜಿತ್, ಹ್ಞೂ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಭೂಮಿ, ವಾಶ್ರೂಮ್ಗೆ ಯಾವಾಗ ಬೇಕಾದರೂ ಹೋಗ್ಬೋದು ಸಾಹೇಬ್ರೆ, ಮೊದಲು ನನ್ನ ಮಾತು ಕೇಳಿಸ್ಕೊಳ್ಳಿ ಅಂತಾಳೆ. ಮಾತಾಡೋಣ ಅಂತಾನೆ. ನಾನು ಹೀಗೆ ಮಾತಾಡಲ್ಲ, ಕೂತ್ಕೊಂಡು ಮಾತಾಡೋಣವಾ ಅಂತಾಳೆ. ಅಜಿತ್ ಅದಕ್ಕೂ ಹ್ಞೂ ಸರಿ ಮಾತಾಡೋಣ ಅಂತಾನೆ. ಭೂಮಿ ಕೂತ್ಕೊಳ್ಳೋಕೆ ಹೋಗಿ ತಾನೇ ಬೆಡ್ ಮೇಲೆ ಬಿದ್ಬಿಟ್ಟು ತಳಬೇಡಿ ಸಾಹೇಬ್ರೆ ಅಂತಾಳೆ. ಆಗ ಅಜಿತ್ ಸಾರಿ ನಂದೇ ತಪ್ಪು ಅಂತ ಹೇಳ್ತಾನೆ. ಸಾಹೇಬ್ರೇ ಸಾಹೇಬ್ರೇ ಅಂತ ಹೇಳಿ ಅವನ ಪಕ್ಕದಲ್ಲೇ ಕೂರಿಸ್ಕೊಂಡು ಅವ್ನ ಕೆನ್ನೆ ಹಿಡ್ಕೊಂಡು, ನಿಮ್ಮನ್ನ ನೋಡ್ತಿದ್ರೆ ಏನನ್ಸುತ್ತೆ ಗೊತ್ತಾ, ಇಂಗ್ಲೀಷ್ ಪಿಕ್ಚರ್ ನೋಡ್ದಂಗೆ ಅನಿಸ್ತಾ ಇದೆ ಅಂತಾಳೆ. ಆಗ ಅಜಿತ್ ಪಾಪ ಸುಮ್ಮನೆ ಕೂತ್ಕೊಂಡಿರ್ತಾನೆ. ಮತ್ತೆ ಜಗಳ ತೆಗಿತಾಳೆ, ಏನಂದ್ರಿ ನೀವು ನನಗೆ, ಭೂಮಿನ ಬುಲ್ಬುಲ್ ಭೂಮಿ ಅಂತ ಕರಿತೀರಾ ಅಂತಾಳೆ. ಆಗ ಅವನು ಹಂಗೆ ನಾನು ಹಾಗೆಲ್ಲ ಕರೆದೇ ಇಲ್ಲ ಭೂಮಿ ಅಂತಾರೆ. ಕರೆದ್ರಿ ಅಂತ ಹೇಳಿ ಮೂರು ಮೂರು ಸಲ ಕಿರಿಸ್ತಾಳೆ. ಯಾಕಂದ್ರಿ ಯಾಕಂದ್ರಿ ಅಂತ ಕೇಳ್ತಾನೆ ಇರ್ತಾಳೆ. ನಾನು ಹೇಳ್ದೆ ಇರೋದನ್ನೆಲ್ಲ ಹೇಳ್ತಾ ಇದೀಯ ಭೂಮಿ ನೀನು ಅಂತಾನೆ ಅಜಿತ್. ನಶೆಲಿ ಏನೇನೋ ಮಾತಾಡ್ತಾ ಇರ್ತಾಳೆ. ಅಜಿತ್ ಸುಮ್ಮನೆ ಹ್ಞೂ ಹ್ಞೂ ಅಂತ ಕೂತ್ಕೊಂಡಿರ್ತಾನೆ.
ಸಾಹೇಬ್ರೆ, ನಾವಿಬ್ಬರು ಡ್ಯಾನ್ಸ್ ಮಾಡೋಣವಾ ಅಂತ ಕೇಳ್ತಾಳೆ. ಅಜಿತ್, ಭೂಮಿ ನೀನು ಕೂತ್ಕೊಳ್ಳೋ ಪೊಸಿಷನ್ನಲ್ಲೇ ಇಲ್ಲ, ಡ್ಯಾನ್ಸ್ ಎಲ್ಲ ಎಲ್ಲಿ ಮಾಡೋಕ್ಕಾಗುತ್ತೆ, ನೀನು ರೆಸ್ಟ್ ಮಾಡು ಅಂತ ಹೇಳ್ತಾನೆ. ಆಗುತ್ತೆ, ನಾವು ಡ್ಯಾನ್ಸ್ ಮಾಡೋಣ, ಆಗುತ್ತೆ, ಮಾಡಬೇಕು ಅಂತ ಹಠ ಮಾಡ್ತಾಳೆ. ಅಜಿತ್ ಆಯಿತು ಮಾಡೋಣ, ಈಗ ಸಾಂಗ್ ಹಾಕಿತ್ತಲ್ಲ ಅದೇ ಸಾಂಗ್ಗೆ ಡ್ಯಾನ್ಸ್ ಮಾಡೋಣ ಅಂತಾನೆ. ಭೂಮಿ ಬೇಡ, ಬೇರೆ ಸಾಂಗಿಗೆ ಮಾಡೋಣ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲಪ್ಪ ಅಂತ ಆ ಸಾಂಗಿಗೆ ಮಾಡೋಣ ಅಂತ ಹೇಳ್ತಾಳೆ. ಈಗ ಅವನ್ನ ಒಪ್ಪಿಸಿ ಮತ್ತೆ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾರೆ ಇಬ್ಬರು. ಅವಳು ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಮತ್ತೆ ಬೆಡ್ ಮೇಲೆ ಬಿದ್ದುಬಿಡ್ತಾಳೆ. ದೂಕ್ಬಿಟ್ರೆ ನನ್ನನ್ನು, ದೂಕ್ಬೇಡಿ ಅಂತ ಹೇಳ್ತಾಳೆ. ಅಜಿತ್ ನನಗೆ ಇದನ್ನ ಮಾಡಲೇಬೇಕಾ ಅಂತಾನೆ. ಏ ಮಾಡಲೇ, ಮಾಡು ಅಂತ ಹೇಳ್ತಾಳೆ. ಆಯಿತು ಅಂತ ಡ್ಯಾನ್ಸ್ ಮಾಡ್ತಾನೆ. ಹಾಗೆ ಮಾಡಿ ಮಾಡಿ ಸುಸ್ತಾಗಿ ಅವಳು ಬೆಡ್ ಮೇಲೆ ಬಿದ್ದುಬಿಡ್ತಾಳೆ. ಆಗ ಅಜಿತ್ ಅವಳನ್ನ ಸರಿಯಾಗಿ ಎತ್ತಿ ಬೆಡ್ ಮೇಲೆ ಮಲಗಿಸ್ತಾನೆ. ಹಾಗೆ ಅವಳ ಮುಂದೆನೇ ಕೂತ್ಕೊಂಡು ಅವನು ಅವಳನ್ನ ನೋಡ್ತಾ ಅವ್ರ ಫಸ್ಟ್ ನೈಟ್ ಆಗೋ ಥರ ಕನಸು ಕಾಣ್ತಾ ಇರ್ತಾನೆ. ಅದರಲ್ಲಿ ಅವನು ನೀನು ಈ ಸೀರಿಯಲ್ ತುಂಬ ಚೆನ್ನಾಗಿದೆಯಾ ಅಂತ ಅವಳನ್ನ ಹೊಗಳ್ತಾ ಇರ್ತಾನೆ. ಆಗ ಭೂಮಿ ಚೀ ಹೋಗಿ ಸಾಹೇಬ್ರೆ, ಪೊಲೀಸಿಂದ ನೀವು ಬರ್ತಾ ಬರ್ತಾ ಪೋಲಿ ಆಗ್ತಾ ಇದ್ದೀರಾ ಅಂತಾಳೆ. ಹೀಗೆ ಅವನು ಅದೇ ಥರ ಡ್ರೀಮ್ ಕಾಣ್ತಾ ಕೂತ್ಕೊಂಡಿರ್ತಾನೆ. ಆಗ ಅವನು ಅಲ್ಲೇ ಕೂತ್ಕೊಂಡಲ್ಲೇ ನನ್ನ ಪ್ರೀತಿನ ನಿನ್ನ ಹತ್ರ ಹೇಳ್ಕೊಬೇಕು ಅಂತ ಬಂದಾಗ್ಲೆಲ್ಲ ಆದರೂ ಒಂದು ಅಡಚಣೆ ಆಗ್ತಾನೆ ಇದೆ. ಆ ಸಲ ನಾನೇನು ಹೇಳ್ದಾನೆ ಎಲ್ಲನೂ ಅರ್ಥ ಮಾಡ್ಕೊಂಡಿದೀಯಾ, ಆದರೆ ನನ್ನ ಪ್ರೀತಿ ವಿಚಾರನ ನಾನು ಹೇಳಿದ್ರು ನೀನು ಯಾಕೆ ಅರ್ಥ ಮಾಡ್ಕೋತಿಲ್ಲ ಅಂತ ಗೊತ್ತಿಲ್ಲ ನನಗೆ. ನನಗೆ ನನ್ನ ಪ್ರೀತಿ ಯಾವಾಗ ಗೊತ್ತಾಗುತ್ತೋ, ನಾವಿಬ್ಬರು ಯಾವಾಗ ಒಂದಾಗ್ತೀವೋ ಆ ದೇವ್ರಿಗೆ ಗೊತ್ತು ಅಂತ ಅವಳನ್ನೇ ನೋಡ್ತಾ ಅವಳು ತಲೆ ಸವರ್ತಾ ಕೂತ್ಕೊಂಡ್ಬಿಡ್ತಾನೆ ಅವಳೆದುರಿಗೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಪ್ಲೀಸ್ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ.